ಏನೋ ಒಂದು ಬ್ಲಾಸ್ಟ್ ಆಗಿದೆ, ಅದು ಅತ್ಯಂತ ಅಮಾನವೀಯವಾದಂಥದ್ದು, ಅಮಾನುಷವಾದಂಥದ್ದು. ಈ ರೀತಿ ಇದು ಮೊದಲೇದಲ್ಲ, ಕೊನೆಯದೂ ಅಲ್ಲ. ಎಲ್ಲಿವರೆಗೆ ಪಾಕಿಸ್ತಾನ ಇರುತ್ತೆ ಅಲ್ಲಿವರೆಗೆ ಟೆರರಿಸಮ್ ಇರುತ್ತೆ, ಅಲ್ಲಿವರೆಗೆ ರಕ್ತ ಹರಿಸ್ತಾರೆ. ಸೊ ಪಾಕಿಸ್ತಾನ ಸರ್ವನಾಶ ಆಗಬೇಕು, ಪಾಕಿಸ್ತಾನ ಪ್ರಚೋದಿತವಾದಂಥದ್ದು. ಆದರೆ ಇವರೆಲ್ಲರೂ ಕೂಡ ಭಾರತೀಯ ಮುಸ್ಲಿಮರಿದ್ದಾರೆ. ಭಾರತೀಯರು ನಮ್ಮ ನಿಮ್ಮ ಟ್ಯಾಕ್ಸಿನ ಹಣದಿಂದ ಡಾಕ್ಟರ್ ಆಗಿದ್ದಾರೆ. ಆರು ಜನ ಡಾಕ್ಟರ್ಗಳು. ಡಾಕ್ಟರ್ ಇದು ಪದವಿ ಯಾತಕ್ಕೆ ತಗೊಳ್ತೀರಿ ನೀವು? ಜೀವ ಉಳ್ಸೋಕೆ, ಜೀವ ತೆಗಿಯಕ್ಕಲ್ಲ. ನೀವು ಜೀವ ಜೀವ ತೆಗಿಯಕ್ಕೆ ಹೊಟ್ರಲ್ಲ, ನಿಮ್ಗೆ ಅಲ್ಲನೂ ಕ್ಷಮೆ ಮಾಡೋದಿಲ್ಲ. ನಿಮಗೆ ಹದಿನೈದು ಜನರ ಹೆಣ ಉರುಳಿಸಿದ್ರಿ, ನಾಲ್ಕುನೂರು ಕೋಟಿ ಆಸ್ತಿಯನ್ನು ಹಾಳು ಮಾಡಿದ್ರಿ, ಯಾರ್ದು? ಸೊ ಈ ರೀತಿಯ ವಿದ್ಯೆ ಯಾಕೆ ಓದ್ತಾರೆ ಹಾಗಾದ್ರೆ? ನೀವು ಹುಟ್ಟಿದಾಗ ಬಾಂಬ್ ಹಿಡ್ಕೊಂಡೆ ಹುಟ್ರಲ್ಲ ಹಾಗಾದ್ರೆ. ಸೊ ಈ ರೀತಿಯ ಅಮಾನುಷವಾಗಿ ಮಾಡ ಮತ್ತು ನಾನು ಹೇಳೋದು, ಸೆಂಟ್ರಲ್ ಗೌರ್ಮೆಂಟ್ ಕೂಡ ಆಂತರಿಕ ಸುರಕ್ಷತೆ ದೃಷ್ಟಿಯಿಂದ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಇನ್ನು ಭಾರತದಲ್ಲಿ ಇರುವಂಥ ಮುಸ್ಲಿಂ ಸಮಾಜದ ಮುಖಂಡರು, ಮುಲ್ಲಾ ಮೌಲ್ವಿಗಳು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಗಡ್ಡ ನೋಡಿದ ಕೂಡಲೇ ಟೆರರಿಸ್ಟ್ ಅಂತ ಅನಿಸುತ್ತೆ, ಬುರ್ಕಾ ನೋಡಿದ ಕೂಡಲೇ ಟೆರರಿಸ್ಟ್ ಅನಿಸುತ್ತೆ. ಇನ್ನು ಮುಸ್ಲಿಂ ಡಾಕ್ಟರ್ ನೋಡಿದ ಕೂಡಲೇ ಇವು ಇನ್ನು ಒಳಗಡೆ ಹೋಗೋದು ಭಯ ಪಡ್ತಾರೆ, ಇನ್ನು ಅವ್ರ ಕಡೆ ಟ್ರೀಟ್ಮೆಂಟ್ಗೆ ಹೋಗೋದು ಭಯ ಪಡ್ತಾರೆ. ಆ ರಾಸಾಯನಿಕ ಮಾಡಿದ್ದು ನೀರು ನೀರೊಳಗೆ ಹಾಕಿದ್ರೆ ಎಲ್ಲ ಸತ್ತು ಹೋಗೋ ಹಾಗೆ ತಯಾರು ಮಾಡ್ತಾ ಇದ್ರು. ಸೊ ಇದೆಲ್ಲ ಎಲ್ಲಿ ಎಲ್ಲಿ ಎಂಥ ಅನಾಹುತ ಆಗ್ತಾ ಇದೆ, ಯಾಕೆ ಮಾಡ್ತಾ ಇದ್ರಿ? ಭಾರತದ ಭಾರತೀಯರು ನಿಮಗೇನು ತೊಂದರೆ ಕೊಟ್ಟಿದ್ದಾರೆ? ಪಾಕಿಸ್ತಾನ ಬೇಕು ಕೊಟ್ರಿ, ಕೊಟ್ಟಿವಿ, ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ಇರಲ್ಲ ಅಲ್ಲಿ. ಇಲ್ಲಿಯ ಮುಸ್ಲಿಮರು ಇಲ್ಲೇ ಹುಟ್ಟಿ ಇಲ್ಲೇ ಅನ್ನ ತಿಂದು ಇಲ್ಲೇ ದ್ರೋಹ ಮಾಡ್ತಾ ಇದ್ರಿ, ಯಾಕೆ ಮಾಡ್ತೀರಿ ಈಗ? ನೀವು ಸರ್ವನಾಶ ಆಗಿ ಹೋಗ್ತೀರಿ, ಇಲ್ಲಿ ಏನೂ ಆಟ ನಡೆಯಂಗಿಲ್ಲ ಅನ್ನೋದನ್ನ ನೆನಪಿಟ್ಕೊಳ್ಳಿ. ದೆಹಲಿಯ ಘಟನೆ ನಮಗೆ ಎರಡು ಪಾಠ ಕೊಟ್ಟಿದೆ. ಒಂದು, ಕೇಂದ್ರ ಸರ್ಕಾರ ಬಹಳ ಆಂತರಿಕ ಸುರಕ್ಷತೆ ದೃಷ್ಟಿಯಿಂದ ಎಚ್ಚರಿಕೆಯಿಂದಿರಬೇಕು ಮತ್ತು ಇಲ್ಲಿಯ ಮುಸ್ಲಿಮರು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಈ ರೀತಿ ಆಗ್ತಾರೆ, ಅವ್ರನ್ನ ಬಹಿಷ್ಕಾರ ಹಾಕಬೇಕು, ಅವ್ರ ಮನೆಗಳನ್ನು ಸೀಸ್ ಮಾಡಿಸ್ಬೇಕು, ನೀವು ಬರೆದು ಕೊಡಬೇಕು, ಅವ್ರ ಮನೆಗಳನ್ನೆಲ್ಲ ಸಾಫ್ ಮಾಡ್ರಿ, ಬುಲ್ಡೋಜರ್ ಹಚ್ಚಿ ಅಂತ ಅನ್ನುವಂಥದ್ದು. ಆ ರಕ್ತದ ಬೀಜಾಸುರ ಇರಬಾರ್ದು, ಅದು ರಕ್ತ ಬೀಜಾಸುರ ಇರಬಾರ್ದು ಅದು. ಅದನ್ನು ನೀವು ಮುಸ್ಲಿಂ ಮುಖಂಡರು ಹೇಳಿ ನೋಡೋಣ.